ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಕ್ಲಾಸದಲ್ಲಿ ನಾವು ಆ, ಮೊರಾರ್ಜಿ ಪರೀಕ್ಷೆಗೆ ಸಂಬಂಧಿಸಿದಂತಹ ಒಂದ್ ಟಾಪಿಕ್ ತೆಗೆದುಕೊಂಡ್ ಬಂದೇನೆ. ಅದ್ಯಾವಪ್ಪ ಅಂದ್ರ ನುಡಿಗಟ್ಟು ಅಥವಾ ಪಡೆ ನುಡಿಗಳು ಅಂತೇಳಿ ಕರೀತಾರ. ಎಕ್ಸಾಮ್ದಾಗ ಕೂಡ ಕೇಳ್ತಿರ್ತಾರ. ಏನಂತ? ಅಟ್ಟಕ್ಕೇರಿಸು ಅಂದ್ರ ಹೊಗಳು, ಅಡ್ಡ ದಾರಿ ಹಿಡಿ, ತಪ್ಪು ಕೆಲಸ ಮಾಡು, ಇದಿರು ಹಾಕಿಕೊಳ್ಳು, ವಿರೋಧವಾಗು, ಎತ್ತಿದ ಕೈ ಪ್ರವೀಣ, ಕಬ್ಬಿಣದ ಕಡಲೆ ಕಠಿಣ ವಿಷಯ, ಕಾಲಿಗೆ ಬುದ್ಧಿ ಹೇಳು ಅಂದ್ರ ಪಲಾಯನ ಮಾಡು, ಕಾಲೂರು ಅಂದ್ರ ನೆಲೆ ನಿಲ್ಲು, ಕೈ ಚಾಚು ನೆರವು ಕೇಳು. ನೆರವು ಕೇಳು ಅಂದ್ರ ಸಹಾಯ ಕೇಳೋದು. ನಮ್ಮ ಕಷ್ಟ ಬಂದಾಗ ನಾವ್ ಇನ್ನೊಬ್ರನ್ನ ಸಹಾಯ ಕೇಳ್ತೀವಲ್ಲ, ಅದಕ್ಕ ಕೈ ಚಾಚು ಅಂತ ಕರಿಬಹುದು. ಕೈ ಬಿಡು ಅಂದ್ರ ಸಹಾಯ ಮಾಡದಿರು. ನೋಡ್ರಿ, ಮನೆಯಲ್ಲಿ ಯಾರಾದ್ರೂ ನಾವ್ ಒಂದ್ ಸಂದರ್ಭದಲ್ಲಿ ಮಾತ ನಮ್ಗ್ ಕೇಳಿಲ್ಲಪ್ಪ ಅಂತಂದ್ರ ಅವ್ರನ್ನ ಕೈ ಬಿಟ್ಟು ಬಿಡ್ತಾರೆ. ಕೈ ಬಿಟ್ಟು ಬಿಡಂದ್ರ ಅವ್ರಿಗೆ ಸಹಾಯ ಮಾಡಂಗಿಲ್ಲ. ನೀರಿಗೆ ಹಾಕು ಅಂದ್ರ ವ್ಯರ್ಥ ಮಾಡು, ನೆಲ ಸಮ ಮಾಡು ಅಂದ್ರ ನಾಶಗೊಳಿಸು. ನೋಡ್ರಿ ವಿದ್ಯಾರ್ಥಿಗಳು, ಇವನ್ನೆಲ್ಲ ಬರ್ಕೊಡ್ರಿ, ನಂತರ ನಾ ಮತ್ತೆ ಬರ್ಸ್ತೀನಿ. ವಿದ್ಯಾರ್ಥಿಗಳೇ ಬರ್ಕೊಂಡ್ರಲ್ಲ? ಈಗ ನೋಡ್ರಿ, ಆ ಕಡಿವಾಣ ಹಾಕು ಅಂದ್ರ ಹತೋಟಿಯಲ್ಲಿಡು, ಕಣ್ಣು ತಪ್ಪಿಸು ಪಾರಾಗು, ಬಲೆಗೆ ಬೀಳು ವಶಕ್ಕೆ ಸಿಕ್ಕು ಅಂದ್ರ ವಶಕ್ಕೆ ಸಿಗು, ಬೆಣ್ಣೆ ಹಚ್ಚು ಅಂದ್ರ ನಯ ವಿನಯದಿಂದ ಮಾತಾಡು, ಮಂಗಮಾಯ ಅಂದ್ರ ಇದ್ದಕ್ಕಿದ್ದಂತೆ ಕಾಣದಾಗು, ಮಂಗಳಾರತಿ ಎತ್ತು ಅಂದ್ರ ಅವಮಾನ ಮಾಡು, ಮುಖಕ್ಕೆ ಮಸಿ ಹಚ್ಚು ಅಂದ್ರ ಕಳಂಕ ತರು, ಅವಮಾನಗೊಳಿಸು ಅಂದ, ಟೋಪಿ ಹಾಕು ಅಂದ್ರ ಮೋಸ ಮಾಡು, ಎತ್ತಿ ಕಟ್ಟು ಅಂದ್ರ ಪ್ರಚೋದಿಸು, ತಲೆ ತಿನ್ನು ಅಂದ್ರ ಕಾಡಿಸು, ಹೊಟ್ಟೆಗೆ ಹಾಕಿಕೊ ಅಂದ್ರ ಕ್ಷಮಿಸು. ಏನಾರ ತಪ್ಪು ತಡೆಗಳ ಮಾತ್ರ ಕ್ಷಮಿಸ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರಲ್ಲ ಅದಕ್ಕ. ಇನ್ನ ಮೂಗು ತೋರಿಸು ಅಂದ್ರ ಮಧ್ಯ ಪ್ರವೇಶಿಸು, ಗಾಳಿ ಸುದ್ದಿ ಅಂದ್ರ ಸುಳ್ಳು ಸುದ್ದಿ ಅಂದ್ರ ಹಾರೈಕೆ ಸುದ್ದಿ, ತುದಿಗಾಲ ಮೇಲೆ ನಿಲ್ಲು ಅಂದ್ರ ಅವಸರ ಪಡು, ಕತ್ತಿ ಮಸಿ ಅಂದ್ರ ಹಗೆ ಸಾಧಿಸು. ವಿದ್ಯಾರ್ಥಿಗಳೇ, ಇವು ಅತ್ಯಂತ ಪ್ರಮುಖವಾದಂತಹ ನುಡಿಗಟ್ಟುಗಳು ಅಥವಾ ಪಡೆ ನುಡಿಗಳಂತ ಈ ಕ್ಲಾಸ್ದಲ್ಲಿ ನಾನು ಹೇಳಿನಿ. ಇವುಗಳನ್ನ ಸ್ವಲ್ಪ ನೀವು ಹೆಚ್ಚಿಗೆ ಮೇಲಿನ ಮೇಲೆ ಓದ್ತಾ ಇರಿ, ಆಮೇಲೆ ಇದನ್ನ ನೋಡಲ್ದ ಬರಿತಾ ಇರಿ. ಈ ತರ ಮಾಡೋದ್ರಿಂದ ಇವೆಲ್ಲ ನುಡಿಗಟ್ಟುಗಳು ಅಥವಾ ಪಡೆ ನುಡಿಗಳು ಏನಾಗ್ತಾವ, ನೆನಪಿನಲ್ಲಿ ಇರ್ತಾವ. ನಿಮ್ ಎಕ್ಸಾಮ್ದಾಗ ಹೆಚ್ಚು ಅಂಕಗಳ ಸಾಧನೆ ಮಾಡಕ ಅಥವಾ ತೆಗೆದುಕೊಳ್ಳಾಕ ಸಾಧ್ಯತೆ ಆಗ್ತೈತಿ ಅಂತ ಹೇಳುತ್ತಾ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.